ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಇವತ್ತು ಸೋಮವಾರ ಶಿವನ ಪೂಜೆಗೂ ಕೂಡ ಹೋಗ್ತೀವಿ. ನಮ್ಮ ಶಿವಪ್ಪ ಪೂಜೆಗೆ ಹೋಗಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹಾಗೆ ಇವತ್ತು ಗಣಪತಿ ಹತ್ರ ಪ್ರಸಾದ ಇದೆ. ಸೊ ಗಣಪತಿ ಇಟ್ಟು ಆಗಲೇ 9 ದಿನ ಆಗ್ತಾ ಬಂತು. ಸೊ ಇಲ್ಲಿ ಪ್ರಸಾದ ಇದೆ. ಸೊ ತುಂಬ ಪರಿಚಯ, ತುಂಬ ಕರೆದಿದ್ದಾರೆ ಕೂಡ. ಸೊ ಕೆಲವೊಂದು ಕಡೆ ಇತ್ತು, ಬಟ್ ಹೋಗಿಲ್ಲ ನಾನು. ಗಣಪತಿ ಪ್ರಸಾದ ಒಂದು ಕಡೆ ಆದರೂ ಊಟ ಮಾಡಬೇಕು. ಸೊ ಒಂಥರ ಖುಷಿ ಅನಿಸುತ್ತೆ ಪ್ರಸಾದ ಸಿಕ್ಕರೆ. ಹಾಗಾಗಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಬೆಳಗ್ಗೆದೆಲ್ಲ ಕೆಲಸ ಆಯಿತು. ಸುಮಾರು 1 ಗಂಟೆ 1:15 ಆಗಿದೆ. ಸೊ ಮಹಾಮಂಗಳಾರತಿ ಮಾಡ್ತಾ ಇರ್ತಾರೆ. ಹಾಗೆ ಪ್ರಸಾದ ಊಟ ಮಾಡಿಕೊಂಡು ಸಂಜೆ ಮತ್ತೆ ಶಿವನ ಪೂಜೆಗೆ ಹೋಗ್ತೀನಿ. ಬನ್ನಿ ಇವಾಗ ಗಣಪತಿ ಹತ್ರ ಹೋಗೋಣ. ಸೊ ಇವಾಗ ರೆಡಿಯಾಗಿ ಹೊರಟಿದ್ದೀವಿ, ಬನ್ನಿ. ನೋಡಿ, ಗಣಪತಿ ಹತ್ರ ಊಟಕ್ಕೆ ಹೋಗಬೇಕು ಅನ್ನೆಲ್ಲ ಪ್ರಸಾದ ಇದೆ ಅಂತ ಗಣಪತಿಗೂ ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿ ಎಲ್ಲ ಮಾಡಿದರು. ಅಂದರೆ ತುಂಬ ವೀಡಿಯೋ ಮಾಡಲಿಕ್ಕಾಗಿಲ್ಲ, ತುಂಬಾ ರಶ್ ಇತ್ತು. ಸೊ ಸ್ವಲ್ಪ ಅಷ್ಟೇ ತೆಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಊಟ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಸೀರೆ ಮತ್ತು ಬರ್ತಡೆಗೊಂದು ಹೋಗಬೇಕು. ಸೊ ಅಲ್ಲಿಗೂ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡು ಕತೆ ಎಲ್ಲ ಓದ್ಬಿಟ್ಟು 7:30ಗೆ ಬರ್ತಡೇ ಕರೆದಿದ್ದಾರೆ, ಅಲ್ಲೂ ಹೋಗಬೇಕು. ಇವಾಗ ಅಮ್ಮನ ಮನೆಗೆ ಹೋಗಿ ಸ್ನಾನ ಮಾಡ್ಕೋತೀನಿ. ಸಂಜೆಗೆ ಇಲ್ಲಿಂದನೇ ಮಾಡಿ ಹೋಗೋಣ ಅಂದ್ಕೊಂಡೆ, ಬೇಗ ಹೋಗ್ತಾ ಇದ್ದೀನಲ್ಲ, ಹಾಗಾಗಿ ಅಲ್ಲೇ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಟ್ಟೆ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಗಣಪತಿ ಹತ್ರ ಊಟನೂ ಕೂಡ ಇತ್ತು, ಅಲ್ಲೂ ಹೋಗಿದ್ದೆ. ಆ್ಯಕ್ಚುಲಿ ಬೆಳಗ್ಗೆ ಅಷ್ಟೇ ನಾನು ಟಿಫನಿಗೆ ಉಪ್ಪಿಟ್ಟು ಮಾಡಿದ್ದು. ಆಮೇಲೆ ದೇವ್ರದ್ದು ಪ್ರಸಾದ ಇದೆ ಅಂದರು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದೆ. ಇವಾಗ ಪೂಜೆಗೆ ಹೋಗ್ತಾ ಇದ್ದೀನಿ. ಸೊ ನೈಟ್ ಕೂಡ ಬರ್ತಡೇಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತೆಲ್ಲೋ ಕೆಲಸ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೆ ಬೇಗ ಅಮ್ಮನ ಮನೆಗೆ ಹೊರಟಿದ್ದೀನಿ. ಸೊ ಬನ್ನಿ, ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ಹೋಗಿತ್ತು ಕಾಣಿಸಲ್ಲ.
ಸೊ ಅಮ್ಮ ರೆಡಿ ಆಯಿತಾ ಪೂಜೆಗೆ?
ಹಾಂ, ಆಗ್ತಾ ಇದಪ್ಪ. ಪ್ರಸಾದ ಕುಡಿತಾ ಇದ್ದಾನೆ ಇವಾಗ.
ಅಯ್ಯಪ್ಪ, ಲೇಟ್ ಆಯಿತು. ಬರ್ತಡೇಗೆ ಪಾಪುಗೆ ಗಿಫ್ಟ್ ತೊಗೊಳಕ್ಕೆ ಹೋಗಿದ್ವಿ.
7:30ಗೆ.
ಸೊ ತಂದಿಲ್ಲ, ನಿಶಾ ತೊಗೊಂಬರ್ತೀನಿ ಅಂದ್ಲು.
ಹೌದಾ?
ಇದು ಸೀರೆ ಮತ್ತು ಬರ್ತಡೆಗೆ ಬಟ್ಟೆ ಉಡ್ಲಿಕ್ಕೆ ತೊಗೊಂಬಂದೆ ಅದು.
ಹ್ಞೂ ಹ್ಞೂ
ಮತ್ತು ಸಂಜೆ ಪೂಜೆ ಎಲ್ಲರೂ, ಸೊ ಸಂಜೆ ಅವಳು ಬರುವಾಗ ತೊಗೊಂಬರ್ತೀನಿ ಅಂದ್ಲು, ಹಾಗಾಗಿ ತೊಗೊಂಡು ಬಂದ್ವಿ.
ಅಲ್ಲಿ ಹೌದಾ? ಆಯ್ತು ಆಯ್ತು.
ಅದೇ ಅಣ್ಣ ರೆಡಿ ಮಾಡ್ತಾ ಇದ್ದಾರ ಎಲ್ಲ.
ಪ್ರಸಾದ ಹೊರ್ಕೊಳ್ತಿದ್ದಾನೆ ಇವಾಗ.
ಯಾಕೋ ಬೇಗ ಮಾಡ್ತಾ ಇದ್ದೀರಲ್ಲ?
ಎಲ್ಲ 4 ಗಂಟೆ.
4 ಗಂಟೆ
3:45ಕ್ಕೆ ಸ್ನಾನಕ್ಕೆ ಹೋದ.
ಬೇಗ ಆಗಿದೆ.
ಹಾಂ, ಬೇಗ ಆಯ್ತು. ಮತ್ತು ಅಲ್ಲಿ ಬರ್ತಾನೆ ಹೋಗೋದಲ್ಲ, ಅವರು ಫೋನ್ ಮಾಡಿದ್ರು, ನಾವು ಬರ್ತಂಗೆ ಕೇಕ್ ಒಯ್ಯ ಅಂತವರು.
ಹೌದಾ? ಹೌದಾ, ಕೇಕ್ ಕಟ್ ಮಾಡಲ್ಲಂತ?
ಹಾಂ.
ನಾನ್ ವೆಜ್ ಅಲ್ಲ ತಾನೇ?
ಏ ಇಲ್ಲ, ನಾನು ಇದ್ರೆ ಊಟ ಮಾಡಲ್ಲ ಅಂದೆ.
ಅವ್ರು ಮಾಡ್ತಾ ಇದ್ದಾರೆ.
ಇಲ್ಲೇನಪ್ಪ,
ಇಲ್ಲ
ಮಾಡ್ತಾಯಿಲ್ಲ.
ನಾನು ಅಮ್ಮನಿಗೂ ಪ್ರಸಾದ ಊಟ ಮಾಡ್ಕೊಂಬಂದಿದ್ವಲ್ಲ, ಅಮ್ಮನಿಗೂ ತಂದು ಕೊಟ್ಟಿದ್ದೆ. ಸೊ ಅವರು ಬಾಕ್ಸಲ್ಲಿ ಹಾಕಿಕೊಟ್ಟಿದ್ರು ಪಾಯಸ, ಅನ್ನ, ಸಾಂಬಾರು. ಪಾಯಸ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ನಾನು ಗೋಧಿ ಪಾಯಸ ಮಾಡಿರ್ತಾರೆ ಅಂದ್ಕೊಂಡು ಹೋದೆ. ನಂಗೆ ಗೋಧಿ ಪಾಯಸ ತುಂಬಾ ಇಷ್ಟ. ಅದರಲ್ಲೂ ಗಣಪತಿ ಹತ್ರ ಈ ಥರ ಮಾಡ್ತಾರಲ್ಲ ಗೋಧಿ ಹುಗ್ಗಿ, ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಗೋಧಿ ಹುಗ್ಗಿ ಅಂದ್ಕೊಂಡು ಹೋದೆ, ಬಟ್ ಶಾವಿಗೆ ಪಾಯಸ ಮಾಡಿದರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಷ್ಟು ಟೇಸ್ಟ್ ಇತ್ತು ಗೊತ್ತಾ ಶಾವಿಗೆ ಪಾಯಸ. ಅಮ್ಮಂಗೂ ತಂದುಕೊಟ್ಟಿದ್ದೆ. ಅಣ್ಣ ಇವತ್ತು ಉಪವಾಸ ಬೇರೆ ಅಲ್ಲ, ಸೊ ಅಮ್ಮಂಗೂ ತಂದ್ಕೊಡ್ತೀನಿ ಬಿಡಮ್ಮ, ನಂಗೆ ಪರಿಚಯ ಇರೋರು ಇದ್ದಾರೆ ಅಂತ ಹೇಳಿ ತಂದುಕೊಟ್ಟಿದ್ದೆ. ಅಣ್ಣ ಹುಬ್ಳಿಗೆ ಹೋಗಿದ್ರು, ಅಂದರೆ ಅವ್ರದ್ದು ಶಾಪಿಂದು ಐಟಮ್ಸ್ ಎಲ್ಲ ತರಲಿಕ್ಕೆ ಹುಬ್ಳಿಗೆ ಹೋಗಿದ್ರು. ಸೊ ಬಂದ್ರಲ್ಲ, ಇನ್ನೇನು ಜರ್ನಿ ಮಾಡ್ಕೊಂಡು ಬಂದಿದ್ದಾನೆ ಮೇಲ್ಗಡೆ ಅಂತ ಹೇಳಿ ಊಟ ಮಾಡು, ಗಣಪತಿ ಪ್ರಸಾದ ಇದೆ ಅಂತ ಹೇಳಿದ್ರು. ಅಣ್ಣ ಬೇಡ ಬೇಡ, ನನಗೆ ಫುಲ್ ಟಯರ್ಡ್ ಆಗಿದೆ ಅಮ್ಮ, ಊಟ ಬೇಡ ಅಂತ. ಇಲ್ಲ ಊಟ ಮಾಡು, ಪ್ರಸಾದ ಇದೆ ಅಂತ ಹೇಳಿ ಅವರಿಗೂ ಪಾಯಸ ಅನ್ನ ಸಾಂಬಾರು ಕೊಟ್ಟರು. ಸೊ ಊಟ ಮಾಡಿ ಅಮ್ಮನ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ರು. ನಾನು ಅಣ್ಣ ಅಂಗಡಿಗೆ ಹೋಗಬೇಕು ಅಂತ ಹೋದರು. ಹಾಗೆ ಅಮ್ಮ ಇವಾಗ ಅಣ್ಣಂದು ಪ್ರಸಾದ ಎಲ್ಲ ಮಾಡ್ಕೊಂಡು ಆಗಿತ್ತು. ದೇವ್ರ ಮನೆಗೆ ಬಂದಿದ್ದರು ಲಿಂಗ ಮಾಡ್ಕೊಳ್ಳೋಕ್ಕೆ. ಸೊ ನಾನು ಪ್ರತಿ ಸತಿನೂ ತೋರಿಸಿದ್ದೀನಿ ಲಿಂಗ ಮಾಡೋದು. ಸೊ ಇವಾಗ ಲಿಂಗ ಎಲ್ಲ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಇರುತ್ತೆ. ಆಮೇಲೆ ಹೇಗೆ ಅಲಂಕಾರ ಮಾಡ್ತಾರೆ ಅಂತಲೂ ಅದನ್ನು ಗೊತ್ತಾಗುತ್ತೆ ನಿಮಗೆ. ಸೊ ಈ ಥರ ಲಿಂಗ ಮಾಡಿಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಸೊ ಮುಂದೆ ಗಣಪತಿ ಇಡ್ತಾರೆ. ಗಣಪತಿಗೂ ಕೂಡ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಸೊ ಗಣಪತಿಗೆ ಫಸ್ಟ್ ಪೂಜೆ ಮಾಡಬೇಕು. ಹಾಗೆ ಇಲ್ಲಿ ಅಜ್ಜಂಪುರದಿಂದ ಒಬ್ಬರು ಬಂದಿದ್ದಾರೆ ಅನ್ನಲ್ಲ, ಅವರು ದಾಸವಾಳದ ಹೂವೆಲ್ಲ ತುಂಬ ತಂದಿದ್ದರು. ಸೊ ಅವ್ರ ಗಿಡದಲ್ಲಿ ಬಿಡ್ತಾವಂತೆ, ಎಷ್ಟೊಂದು ಹೂವು ಬಿಟ್ಟಿದ್ದಾವೆ. ದಾಸವಾಳ ಹೂ ನೋಡಿದ್ರೇ ತುಂಬ ಖುಷಿ ನನಗೆ. ಯಾಕಂದರೆ ಅದು ದೇವರಿಗೆ ಇಟ್ಟುಬಿಟ್ಟು ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ದೇವ್ರ ಮನೆಯಲ್ಲಿ. ನೋಡಿ ಆ ಥರ ಲಿಂಗ ಮಾಡಿ ಸಿಂಪಲಾಗಿ ಇಟ್ಟಿದ್ದು. ಸೊ ಈ ಥರ ಅಲಂಕಾರ ಮಾಡ್ತಾರೆ, ಎಷ್ಟು ಪೇಷನ್ಸಿಂದ ಮಾಡ್ತಾರೆ ಗೊತ್ತಾ. ಅದು ಹಾಗೆ ಆ ದಾಸವಾಳ ಹೂದ ಮಧ್ಯೆ ಶಂಕು ಹೂ ಇಟ್ಟಿದ್ದಾರೆ. ಆ ಶಂಕು ಆ ಬಿಳಿ ದಾಸವಾಳದ ಮಧ್ಯೆ ಎಷ್ಟು ಎದ್ದು ಕಾಣ್ತಾ ಇದೆ. ನಮ್ಮ ಇವತ್ತು ಶಿವಪ್ಪ ಅಂತೂ ಫುಲ್ಲು ಖುಷಿಯಾಗಿರ್ತಾರೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ನೀವು ಡೈರೆಕ್ಟಾಗಿ ನೋಡಿದ್ರೆ ದೇವ್ರ ಮನೆ ಅಂತೂ ಹೊಳಪ್ತಾ ಇತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತು ಎಲ್ಲ ಅಲಂಕಾರ ನೋಡಿಬಿಟ್ಟು ಅಷ್ಟು ಸಂತೋಷ ಆಯಿತು. ನೋಡ್ತಾ ಇದ್ದೀರಲ್ಲ ನೀವು ವಿಡಿಯೋದಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಊರಿಂದ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ನನ್ನ ಹಿಂದ್ಗಡೆ ಕೂತಿದ್ದಾರಲ್ಲ ಅವರೇ, ಅವ್ರ ಮಕ್ಕಳು 3 ಜನ. ನಿಜವಾಗ್ಲೂ ಆ ಮಕ್ಕಳು, ನಾನು 5 ಕತೆ ಶಿವಂದು ಕತೆ, ಸೊ 5 ಕತೆ ಓದೋವರೆಗೂ ಆ ಮಕ್ಕಳು ತಗ್ಲಿಲ್ಲ ನೋಡು.
ಸೊ ಇನ್ನೊಬ್ಬರು ಆಗಿದ್ದರೆ ಸಣ್ಣ ಹುಡುಗನೂ ಅಷ್ಟೇ ಅಲ್ಲೇ ಕೂತ್ಕೊಂಡು ಕೇಳ್ತಾ ಇದ್ದ. ನನಗಂತೂ ಇಷ್ಟು ಸಂತೋಷ ಆಯಿತು, ಮಕ್ಕಳು ಒಂದು ಕಡೆ ಕೂತ್ಕೊಂಡು ಕತೆನ ಕೇಳ್ತಾ ಇದ್ದಾರೆ. ಅವರಮ್ಮ ಹೇಳಿದ್ರು, ಸೊ ನಾನು ನಿನ್ನೆನೇ ಬರಬೇಕಿತ್ತು, ಬಟ್ ಇವತ್ತು ಶಿವನ ಪೂಜೆ ಐತೆ, ಅದಕ್ಕೋಸ್ಕರ ನಾನು ಕಾದು ಇವತ್ತು ಬಂದಿದ್ದೀನಿ ಅಂತ ಹೇಳಿ ಅವರು ಶಿವನಿಗೆ ತುಪ್ಪ ತೊಗೊಂಬಂದಿದ್ರು. ಸೊ ಬೆಣ್ಣೆ ತೊಗೊಂಡು ಬಂದಿದ್ದರು. ಯಾಕಂದರೆ ತುಪ್ಪ ಮಾಡಿದರೆ ಒಬ್ಬೊಬ್ಬರು ಉಪ್ಪು ಹಾಕ್ಬಿಡ್ತಾರೆ. ಸೊ ಮತ್ತೆ ದೇವರಿಗೆ ಅದು ಹಾಕೋಕ್ಕಾಗೋದಿಲ್ಲ ಪ್ರಸಾದಕ್ಕೆ, ಹಾಗಾಗಿ ಅವರು ಬೆಣ್ಣೆನೇ ತಂದು ಕೊಟ್ಟಿದ್ರು.
ಅದ್ಭುತವಾಗಿ ಬೆಳೆದವು. ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದಲೂ ನಿಷ್ಕಳಂಕ ಮನಸ್ಸಿನಿಂದಲೂ ಆಚರಿಸುವವರು ಅವರ ಇಷ್ಟಾರ್ಥ ಈಡೇರಲೇಬೇಕು. ಇದು ಶತಸಿದ್ಧ. ಇದನ್ನು ಸುಳ್ಳು ಅನ್ನುವರಿಗೆ ದೋಷ ತಟ್ಟಿ ಅನೇಕ ತೊಂದರೆಗಳಿಗೆ ಪಾತ್ರರಾಗುವರು. ಅಷ್ಟೇ ಸತ್ಯ. ಈ ವ್ರತಾಚರಣೆ ಮಾಡುವವರಿಗೂ ಕಥೆಯನ್ನು ಹೇಳುವವರು ಮತ್ತು ಕೇಳುವವರಿಗೂ ಪರಮಾತ್ಮನು ನಿಶ್ಚಿತವಾಗಿ ಸುಖ ಸಂಪತ್ತನ್ನು ಕರುಣಿಸುವನು. ಈ ವ್ರತದ ಪ್ರಸಾದವನ್ನು ಅಪರಿಚಿತರಿಗೆ ಹಾಗೂ ಶ್ರದ್ಧೆ ಇಲ್ಲದವರಿಗೆ ಕೊಡಬಾರದು. ಶುಭ.
ಪೂಜೆ ಎಲ್ಲ ಓದಿದೆ. ಇವತ್ತು ಆ್ಯಕ್ಚುಲಿ ನಾನು ಗೋವು ಹತ್ರ ಹೋಗ್ತಾರಲ್ಲ, ಅಣ್ಣನ ಜೊತೆಗೆ ಗೋವು ಹತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಕೂಡ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ವೀಕು ಖಂಡಿತ ಗೋವು ಹತ್ರ ನಾನು ಪ್ರತಿ ವಾರವೂ ಹೋಗ್ತಾ ಇದ್ದೆ. ಇದೇ ಸರ್ತಿ ನನಗೆ ಆಗ್ತಾನೇ ಇಲ್ಲ ಹೋಗಲಿಕ್ಕೆ. ಇವಾಗ ಪೂಜೆ ಎಲ್ಲ ಕತೆ ಎಲ್ಲ ಓದಾದಮೇಲೆ ಇನ್ನೊಮ್ಮೆ ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮುಗಿಸ್ಕೊಂಡ್ಬಿಟ್ಟು ನಾವು ಬರ್ತಡೇಗೂ ಬೇರೆ ಹೋಗಬೇಕಿತ್ತು. ಅವರು ಊರಿಂದ ಬಂದಿದ್ದಾರಲ್ಲ, ಅವರಿಗೋಸ್ಕರ ಬೇಗನೂ ಅಣ್ಣ ರೆಡಿ ಮಾಡಿಕೊಂಡು ಪೂಜೆ ಮಾಡಿದರು. ಹಾಗೆ ನಮ್ಮ ಶಿವನ ಒಲಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಏನಿಲ್ಲ. ಸೋಮವಾರದಂದು ನಾವು ಶಿವನ ಭಕ್ತಿಯಿಂದ ಶಿವನ ಪೂಜೆ ಮಾಡಿ ಶಿವನಿಗೆ ಧೂಪ, ದೀಪ, ತುಪ್ಪದಾರತಿ, ಗಂಧ, ಹಾಗೆ ಅಭಿಷೇಕ ಮಾಡಿ ಬಿಲ್ವಪತ್ರೆ, ಬಿಳಿ ಹೂವು ಮುಡಿಸಿ ಪೂಜೆ ಮಾಡಿಬಿಟ್ರೆ ಶಿವನ ಧನ್ಯ ಆಗ್ತಾರೆ. ಹಾಗೆ ನಾವು ಪೂಜೆ ಎಲ್ಲ ಆದಮೇಲೆ ಇನ್ನೊಂದು, ಸೊ ನಾನು ಕೇಳ್ಪಟ್ಟಿದ್ದು ಹೇಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಮ್ಮದು ಏನೇ ತಪ್ಪಿರಲಿ ಕ್ಷಮೆ ಕೊಡಪ್ಪ ದೇವರೇ, ನಾವು ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಮೃತ್ಯುಂಜಯ ಜಪ ಹೇಳಬೇಕಂತೆ. ಸೊ ಏನೇ ತಪ್ಪಾದ್ರೂ ಅವನು ಮನ್ನಿಸ್ತಾನಂತೆ ಶಿವ. ಸೊ ಇದು ನಾನು ಕೇಳಿರೋದು, ಆಮೇಲೆ ಸುಮಾರು ಬುಕ್ಕುಗಳಲ್ಲಿ ಓದಿರೋದು, ಹಾಗಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಮ್ಮ ಅತ್ತಿಗೆ ಹಾಡೆಲ್ಲ ಹೇಳ್ತಾ ಇದ್ದಾರೆ. ಸೊ ಆರತಿ ಎಲ್ಲ ಆದಮೇಲೆ ಅವರಿಗೆ ಬೇಗ ಪಾಪ ಅವರು ಮತ್ತೆ ಊರಿಗೆ ಹೋಗಬೇಕಲ್ಲ, ಹಾಗಾಗಿ ಗೋವು ಹತ್ರ ಬಂದು ಅಂದರೆ ಅವ್ರು ಪೂಜೆ ಆದ ತಕ್ಷಣವೇ ಹೊರಡ್ತೀವಿ ಅಂತ ಹೇಳಿದ್ರು. ಬೇಡ ಬೇಡ, ಪೂಜೆ ಆಗಿ ಪ್ರಸಾದ ತೊಗೊಂಡೇ ಹೋಗಬೇಕು ಅಂತ ಹೇಳಿ ಮತ್ತು ಅಣ್ಣ ಗೋವು ಹತ್ರ ಹೋಗಿ ಬಂದಾದಮೇಲೆ ಪ್ರಸಾದ ಕೊಟ್ಟು ತೊಗೊಂಡಾದಮೇಲೆ ಅವರು ಊರಿಗೆ ಹೋಗಿದ್ರು. ಸೊ ಪೂಜೆ ಎಲ್ಲ ಮುಗಿದು ಗೋವು ಹತ್ರ ಎಲ್ಲ ಹೋಗಿ ಬಂದರು. ಅಷ್ಟೊತ್ತಿಗೆ ನಾನು ಕಾಫಿ ಮಾಡಿದೆ. ಸೊ ಬಂದಿರ್ತಾರೆ, ಅಷ್ಟು ದೂರದಿಂದ ಬಂದಿದ್ದಾರೆ, ಊಟ ಬೇಡ ಅಂತ ಅಂದರು. ಹಾಗೆ ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿದು ಅಮ್ಮನ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿದರು. ಹಾಗೆ ಅಮ್ಮ ಸ್ವಲ್ಪ ಅವರಿಗೆ ಏನೇನು ಹೇಗಿರಬೇಕು, ಏನು ಮಾಡಬೇಕು ಅಂತ ಹೇಳಿ ಎಲ್ಲ ಹೇಳ್ತಾಯಿದ್ರು. ಅಮ್ಮನ ಜೊತೆಗೆ ಮಾತಾಡ್ಕೊಂಡ್ಬಿಟ್ಟು ಅವ್ರು ಊರಿಗೆ ಹೋದರು. ಸೊ ನಾವು ಕೂಡ ರೆಡಿಯಾಗಿ ಬರ್ತಡೇಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.